ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ತ್ರಿಬಲ್ ಫೋರ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀನಿ. ಈ ಒಂದು ತ್ರಿಬಲ್ ಫೋರ್ ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರಿಬಲ್ ಫೋರ್ ರುಪೀಸ್ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟೇ ಕ್ವಶನ್ಸ್ ಕೇಳಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು ತ್ರಿಬಲ್ ಫೋರ್ ರುಪೀಸ್ ನೀವು ಪೇ ಮಾಡಿದ್ರೆ ಸೊ ಥ್ರೂ ಫೋನ್ ಕಾಲೇ ನಿಮಗೆ ರೀಡಿಂಗ್ ಸಿಗುತ್ತೆ ಅಂತ ಹೇಳ್ತೀನಿ. ಸೊ ನೀವು ಫೋನ್ ಕಾಲಲ್ಲಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡಬಹುದು. ಆ್ಯಂಡ್ ಯಾರೆಲ್ಲ ಸ್ಕಿನ್ ಟ್ರೀಟ್ಮೆಂಟ್ಸ್ ತಗೋಬೇಕು, ಒಂದು ಒಳ್ಳೆ ಕ್ಲಿನಿಕ್ನ ಹುಡುಕ್ತಾ ಇದ್ರ ಅಂದ್ರೆ ಸೊ ನೀವು ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡ್ಬೋದು. ಸೊ ನಮ್ಮ ಕ್ಲಿನಿಕ್ ಆರ್ ಆರ್ ನಗರದಲ್ಲಿದೆ. ಸೊ ನಮ್ಮ ಒಂದು ಕ್ಲಿನಿಕಲ್ಲಿ ಖಂಡಿತವಾಗ್ಲೂ ಕೂಡ ನಿಮ್ಗೆ ಎಲ್ಲ ರೀತಿಯ ಒಂದು ಟ್ರೀಟ್ಮೆಂಟ್ಸ್ ಲಭ್ಯ ಇದೆ ಅಂತ ಹೇಳ್ಬೋದು. ಏರ್ ಫಾಲ್ ಆಗ್ತಿದೆ, ಸ್ಕಿನ್ ಡ್ಯಾಮೇಜ್ ಆಗಿದೆ, ಸನ್ ಟ್ಯಾನ್ ಆಗಿದೆ, ಪಿಗ್ಮೆಂಟೇಷನ್ ಇದೆ, ನಿಮ್ಮ ಸ್ಕಿನ್ ವೈಟ್ನಿಂಗ್ ಆಗಬೇಕು, ಬ್ರೈಟ್ನಿಂಗ್ ಆಗಬೇಕು, ಅಥವಾ ನಿಮ್ಮ ಒಂದು ಸ್ಕಿನ್ನಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ಗಳಿದೆ ಅಂತಂದ್ರೆ ಖಂಡಿತವಾಗ್ಲೂ ನೀವು ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡಿದ್ರೆ ಒಂದು hundred percent result, guarantee results ಇರುತ್ತೆ ಅಂತ ಹೇಳ್ತೀನಿ. ಸೊ ಎಸ್ ಗೈಸ್, ಈ ಒಂದು ನೆಕ್ಸ್ಟ್ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ ಯಾರೆಲ್ಲ ನಿಮ್ಮ ಎಕ್ಸ್ ಪರ್ಸನ್ಗೋಸ್ಕರ ತುಂಬಾ ಲಾಂಗ್ ಟೈಮ್ ಇಂದ ವೇಟ್ ಮಾಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಯಾವಾಗ ವಾಪಸ್ ಬರ್ತಾರೆ, ಅವ್ರಿಗೋಸ್ಕರ ವೇಟ್ ಮಾಡ್ಬೇಕಾ, ಮೂವ್ ಆನ್ ಆಗ್ಬೇಕಾ ಅನ್ನೋದ್ರ ಬಗ್ಗೆ ಇರುತ್ತೆ. ಸೊ ಈ ಒಂದು ವಿಡಿಯೋನ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ಬೋದು. ಸೊ ನನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತುಂಬಾ ಜನ ಈ ಒಂದು ವಿಡಿಯೋಗೆ ಕೇಳಿದ್ದೀರಾ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಗೈಸ್. ಇವಾಗ ನೋಡೋಣ, ನಿಮ್ಮ ಎಕ್ಸ್ ಪರ್ಸನ್ಗೆ ನೀವು ವೇಟ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಆ ಒಂದು ವ್ಯಕ್ತಿಗೋಸ್ಕರ ವೇಟ್ ಮಾಡ್ಬೇಕಾ, ಮೂವ್ ಆನ್ ಆಗ್ಬೇಕಾ, ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಯಾವಾಗ ವಾಪಸ್ ಬರ್ತಾರೆ, ಪ್ರತಿಯೊಂದು ರೀಡಿಂಗ್ ನ ಇವಾಗ ತಿಳ್ಕೊಳ್ಳೋಣ. Let's begin. So six of pentacles ಇದೆ, eight of swords, world card ಇದೆ, okay, and page of pentacles, temperance, and bottom of the card nine of swords. So I think ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ ನೋಡಿ, ನೈನ್ ಆಫ್ ಸೋರ್ಡ್ಸ್ ಇದೆ, bottom of the card temperance ಇದೆ, and we have page of pentacles and eight of swords and six of pentacles, and ಅದ್ರ ಜೊತೆಗೆ we have world card. So guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂದ್ರೆ, ಸೊ ಖಂಡಿತವಾಗ್ಲೂ the wait is over ಅಂತ ನಾನು ಹೇಳ್ತೀನಿ. ನೀವು ತುಂಬಾ ಲಾಂಗ್ ಟೈಮ್ ಇಂದ ಒಬ್ಬ ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರೆ, ಅವ್ರಿಗೋಸ್ಕರ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿ ನಂಗೆ ಖಂಡಿತವಾಗ್ಲೂ ನನ್ನ ಜೀವನದಲ್ಲಿ ಬರ್ತಾರಾ, ಅಥವಾ ಬರೋದಿಲ್ವಾ ಅನ್ನೋ ಎಲ್ಲಾ ನಿಮ್ಮ ಕ್ವಶನ್ಸ್ಗೆ ನೋಡಿ ಕರೆಂಟ್ ಬಂದಿದೆ ಈಗ. ಸೊ ಖಂಡಿತವಾಗ್ಲೂ the wait is over. So ನಿಮ್ಮ ex person will definitely come back to you. ಅವರು ನಿಮ್ಮ ಜೀವನದಲ್ಲಿ ಖಂಡಿತ ವಾಪಸ್ ಬರ್ತಿದ್ದಾರೆ, ನಿಮ್ಮ ಜೀವನದಲ್ಲಿ ಇರ್ತಾರೆ ಅಂತ ನಾನು ಹೇಳ್ತೀನಿ. ಸೊ I think ಆ ಒಂದು ವ್ಯಕ್ತಿಗೋಸ್ಕರ ನೀವು ತುಂಬಾನೇ ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದೀರಾ, ಅಥವಾ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಬರಲೇಬೇಕು ಅಂತ ಹೇಳಿ ಮೇ ಬಿ ನೀವು ತುಂಬಾ ಕಡೆ ಹರಕೆ ಹೊತ್ತಿರ್ಬೋದು. So something this is what I'm getting intuition. So ನಿಮ್ಮ ಇಂಟ್ಯೂಷನ್ ಪ್ರಕಾರ ನಿಮ್ಮ ಒಂದು ವ್ಯಕ್ತಿ ನಿಮ್ಮ ಡ್ರೀಮ್ಸ್ ಅಲ್ಲಿ ಬರ್ತಿರ್ಬೋದು ಅಥವಾ ರಿಕನ್ಸಿಲೇಷನ್ ಆಗ್ತಿದೆ ಅಂತ something you will you are getting a sign ಅಂತ ನಂಗೆ ಕಾಣಿಸ್ತಾ ಇದೆ. ಸೊ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿನೂ ಕೂಡ ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೋತಿದ್ದಾರೆ, ನಿಮ್ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ನೈನ್ ಆಫ್ ಸೋರ್ಡ್ಸ್ ಇದೆ. ಸೊ ನೈನ್ ಆಫ್ ಸೋರ್ಡ್ಸ್ ಇರೋದ್ರಿಂದ ಇವ್ರು ಎಲ್ಲೋ ಒಂದ್ ಕಡೆ ಡಿಪ್ರೆಷನ್ ಅಲ್ಲಿ ಇದ್ದಾರೆ, ಲೋನ್ಲಿನಲ್ಲಿ ಇದ್ದಾರೆ. ಸೊ ಇವ್ರಿಗೆ ನಿಮ್ಮ ಜೊತೆಗೆ ಮಾತಾಡಬೇಕು, ಕಮ್ಯುನಿಕೇಟ್ ಮಾಡಬೇಕು, ನಿಮ್ಮ ಜೊತೆಗೆ ಖಂಡಿತವಾಗ್ಲೂ ಒಂದು ಚಾನ್ಸ್ ಸಿಗ್ಬೇಕು. ಅಂಡ್ ಇವರು ಕೂಡ ನಿಮ್ಮ ವ್ಯಕ್ತಿನೂ ಕೂಡ ನಿಮ್ಮನ್ನ ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದಾರೆ ಅಂತ ನಂಗೆ ಕಾಣಿಸ್ತಾ ಇದೆ. So definitely this person is also manifesting you back in their life. So ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ಖಂಡಿತ ವಾಪಸ್ ಬರ್ತಾ ಇದ್ದಾರೆ. ಇವ್ರಿಗೋಸ್ಕರ ನೀವು ವೇಟ್ ಮಾಡ್ಬೋದಾ ಅಂದ್ರೆ ಖಂಡಿತ ವೇಟ್ ಮಾಡಿ ಅಂತ ನಾನು ಹೇಳ್ತೀನಿ. So they are missing you so badly ಅಂತ ಬರ್ತಾ ಇದೆ. ಸೊ ಆ ಒಂದು ವ್ಯಕ್ತಿನೂ ಕೂಡ ನಿಮ್ಮನ್ನ ತುಂಬಾ ಯೋಚನೆ ಮಾಡ್ತಿದ್ದಾರೆ. ನೀವೇನ್ ಮಾಡ್ತಾ ಇದ್ದೀರಾ ಅಥವಾ ಮೂವ್ ಆನ್ ಆಗಿದ್ದೀರಾ, ನಿಮ್ ಲೈಫಲ್ಲಿ ಹೇಗಿದ್ದೀರಾ, ಅಥವಾ ನಿಮ್ಮ ಜೀವನದಲ್ಲಿ ಏನ್ ನಡೀತಾ ಇದೆ, ಅಥವಾ ನೀವು ಸಿಂಗಲ್ ಆಗಿದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಅಥವಾ ನಿಮ್ಗೆ ಯಾರಾದ್ರೂ ಒಬ್ರು ಪ್ರಪೋಸಲ್ಸ್ ಕೊಟ್ಟಿದ್ದಾರಾ, ಇದೆಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ತುಂಬಾನೇ ಹ್ಯೂಜ್ ಆಗಿ ಯೋಚನೆ ಮಾಡ್ತಿದ್ದಾರೆ. So for the first time so ನಿಮ್ಮ ವಿಚಾರದಲ್ಲಿ ಇಷ್ಟು ಮಟ್ಟಿಗೆ ಅವರು BREAK-UP ಆದ್ಮೇಲೂ ಸಪರೇಷನ್ ಆದ್ಮೇಲೂ ಒಂದು ಎಮೋಷನಲ್ ಬಾಂಡಿಂಗ್ ಆಗಿ ಯೋಚನೆ ಮಾಡ್ತಿದ್ರು ಅಂದ್ರೆ you are the first person ಅಂತ ನಾನು ಹೇಳ್ಬೋದು. ಸೊ ಟೆಂಪರೆನ್ಸ್ ಇದೆ. ಸೊ ಟೆಂಪರೆನ್ಸ್ ಇರೋದ್ರಿಂದ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನಿಮ್ಮ ಒಂದು ಕನೆಕ್ಷನ್, ನಿಮ್ಮ ಕನೆಕ್ಷನ್ is healing ಅಂತ ನಾನು ಹೇಳ್ತೀನಿ. ಈ ಒಂದು ವ್ಯಕ್ತಿ ಖಂಡಿತವಾಗ್ಲೂ ಅವರು ಕೂಡ ಹೀಲ್ ಆಗ್ತಿದ್ದಾರೆ, ನಿಮ್ಮ ಒಂದು ಕನೆಕ್ಷನ್ ಹೀಲ್ ಆಗ್ತಿದೆ, ಈ ಕಡೆ ನೀವು ಕೂಡ ಹೀಲ್ ಆಗ್ತಾ ಇದ್ದೀರಾ. ಸೊ ನೀವೇನಾದ್ರೂ ಡ್ರೀಮ್ ಮಾಡ್ತಾ ಇದ್ರ ಅಥವಾ ಸಮಥಿಂಗ್ ನಿಮ್ಗೆ ಕನ್ಸಿನ ಮುಖಾಂತರ ಅಥವಾ ಡ್ರೀಮಿನ ಮುಖಾಂತರ ಈ ಒಂದು ವ್ಯಕ್ತಿ ಬರ್ತಾ ಇದ್ದಾರೆ, ಹೋಗ್ತಿದ್ದಾರೆ ಅಂತ ಅಂದ್ರೆ ಅದು ಕೂಡ ಒಂದು ಸೈನ್ ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿ ಜೊತೆಗೆ ನಿಮ್ಮ ಒಂದು ರಿಕನ್ಸಿಲೇಷನ್ ಖಂಡಿತ ಹತ್ತಿರನೇ ಇದೆ. This is confirmation message from the huge guidance from the universe ಅಂತ ನಾನು ಹೇಳ್ತೀನಿ. ಸೊ ಖಂಡಿತವಾಗ್ಲೂ ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಿದ್ದಾರೆ, ರಿಕನ್ಸೈಲ್ ಆಗ್ತಾ ಇದೆ. ಸೊ ಆ ಒಂದು ವ್ಯಕ್ತಿನೂ ಕೂಡ ಎಮೋಷನಲ್ ಆಗಿ ನಿಮ್ಮ ಬಗ್ಗೆ ಫಾರ್ the first time ಯೋಚನೆ ಮಾಡ್ತಿದ್ದಾರೆ. ಅಂದ್ರೆ ಅವ್ರು ಅವ್ರು ಯಾರು ಅಷ್ಟು ಬಗ್ಗೆನೂ ಅವ್ರ ಅಂದ್ರೆ ಅವ್ರು ಯಾರ ಬಗ್ಗೆನೂ ಅಷ್ಟೊಂದು ತಲೆ ಕೆಡ್ಸ್ಕೊಳಲ್ಲ, ಅಷ್ಟು ಬಗ್ಗೆ ಎಲ್ಲ ಯೋಚನೆ ಮಾಡಲ್ಲ. ಬಟ್ ನಿಮ್ಮ ಬಗ್ಗೆ ಇಷ್ಟೆಲ್ಲ ಅವ್ರು ತಲೆ ಕೆಡ್ಸ್ಕೊಂಡು ಇಷ್ಟೆಲ್ಲ ಅವ್ರು ಯೋಚನೆ ಮಾಡ್ತಿದ್ದಾರೆ ಅಂದ್ರೆ you are something different from everyone ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಅಂದ್ರೆ ಅವರ ಲೈಫಲ್ಲಿ ನೀವು ಪ್ರತಿಯೊಂದು ಅಂದ್ರೆ ಅವ್ರ ಕಷ್ಟದಲ್ಲೂ ಇದ್ರ, ಸುಖದಲ್ಲೂ ಇದ್ರ, ಬ್ಯಾಡ್ ಟೈಮಲ್ಲೂ ಇದ್ರ, ಗುಡ್ ಟೈಮ್ಸ್ ಅಲ್ಲೂ ಇದ್ರ. ಬಟ್ ಅದನ್ನೆಲ್ಲ ಆ ಸಮಯದಲ್ಲಿ ಆ ಒಂದು ವ್ಯಕ್ತಿಗೆ ಅರ್ಥ ಆಗಿರ್ಲಿಲ್ಲ. ಬಟ್ ಇವಾಗ ಅವ್ರಿಗೆ ನಿಮ್ಮ ವ್ಯಾಲ್ಯೂ ಅರ್ಥ ಆಗಿದೆ, ನಿಮ್ಮ ಕನೆಕ್ಷನ್ ವ್ಯಾಲ್ಯೂ ಅರ್ಥ ಆಗಿದೆ. So this person want you back. So ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನಿಮ್ ಲೈಫಲ್ಲಿ ವಾಪಸ್ ಬರ್ತಿದ್ದಾರೆ. ಏನೇ ಆದ್ರೂ ಕೂಡ ಈ ಒಂದು ಇಯರ್ ಅಲ್ಲಿ within the next twenty to fifteen days ಒಳಗಡೆ ರಿಕನ್ಸಿಲೇಷನ್ ಆಗ್ತಿದೆ ಒಬ್ರಿಗೆ. ಅಂಡ್ ಇನ್ನೂ ತುಂಬಾ ಜನಕ್ಕೆ within the next one month ಅಲ್ಲಿ ರಿಕನ್ಸಿಲೇಷನ್ ಆಗ್ತಿದೆ. ಸೊ ಖಂಡಿತವಾಗ್ಲೂ ನೀವು ವೇಟ್ ಮಾಡಬಹುದು ಅಂಡ್ ನೀವು ಯಾವ್ದಕ್ಕೂ ಎದುರ್ಕೊಳಕ್ ಹೋಗ್ಬೇಡಿ. ಸೊ ಖಂಡಿತ this person is coming back to you ಅಂತ ನಾನು ಹೇಳ್ತೀನಿ. ಅಂಡ್ ಏಟ್ ಆಫ್ ಸೋರ್ಡ್ಸ್ ಇದೆ. ಏಟ್ ಆಫ್ ಸೋರ್ಡ್ಸ್ ಇರೋದ್ರಿಂದ ಎಲ್ಲೋ ಒಂದ್ ಕಡೆ this person is also thinking about you, like ಇವ್ರು ನನ್ನ ಅಕ್ಸೆಪ್ಟ್ ಮಾಡಲ್ಲ, ರಿಜೆಕ್ಟ್ ಮಾಡ್ತಾರೆ, ಅಥವಾ ನಿಮ್ಗೆ ಏನೆಲ್ಲ ಅವರು ಹರ್ಟ್ ಮಾಡಿದ್ದಾರೆ, ಪೇನ್ ಮಾಡಿದ್ದಾರೆ, ಅದ್ರ ಬಗ್ಗೆ ತುಂಬಾ ಯೋಚನೆ ಮಾಡಿದಾಗ ಅವ್ರಿಗೆ ಅನಿಸ್ತಾ ಇದೆ, ನಾನು ಇಷ್ಟೆಲ್ಲ ಮಾಡುವಂತ ಅವಶ್ಯಕತೆ ಇದೆಯಾ, ಇಷ್ಟೆಲ್ಲ ಅವಮಾನ ಮಾಡ್ಬೇಕಾಗಿತ್ತಾ, ಇಷ್ಟೆಲ್ಲ ಅವ್ರಿಗೆ ನೋವು ಕೊಡ್ಬೇಕಾಗಿತ್ತ, ಇಷ್ಟೆಲ್ಲ ಆಡೋ ಮಾತು ನೆಸೆಸಿಟಿ ಇತ್ತಾ? ಸೊ ಸಮಥಿಂಗ್ ಈ ಒಂದು ವ್ಯಕ್ತಿ ನಿಮ್ಗೆ ತುಂಬಾ ಅವಮಾನ ಮಾಡಿದ್ದಾರೆ, ಅಥವಾ ನಿಮಗೆ ಗೊತ್ತಿರೋವ್ರ ಮುಂದೆ ನಿಮ್ಮನ್ನ ತುಂಬಾ ಕೆಟ್ಟದಾಗಿ ಮಾತಾಡಿದ್ದಾರೆ. ಸೊ ತುಂಬಾ ಗಾಸಿಪ್ಸ್ ಮಾಡಿರ್ಬೋದು, ರೂಮರ್ಸ್ ಹಬ್ಬಿಸಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಕೆಳಗಾಕೋ ಪ್ರಯತ್ನನೂ ಪಟ್ಟಿರ್ಬೋದು. ಸೊ ಖಂಡಿತವಾಗ್ಲೂ this person has definitely defamed your name. ಅಂದ್ರೆ ಇವ್ರು ನಿಮ್ಮ ನೇಮ್ನ ಎಷ್ಟು ಹಾಳು ಮಾಡ್ಬೇಕೋ ಅಷ್ಟು ಹಾಳು ಮಾಡ್ಬಿಟ್ಟಿದ್ದಾರೆ. ಸೊ ಇದೆಲ್ಲ ನೀವು ಯೋಚನೆ ಮಾಡಿದಾಗ ತುಂಬಾನೇ ಅವ್ರಿಗೆ ರಿಗ್ರೆಟ್ ಅಂತೂ ಕಾಡ್ತಿದೆ. This person is facing their own karma ಅಂತ ಕಾಣಿಸ್ತಾ ಇದೆ. ಸೊ ಕರ್ಮದಲ್ಲಿ ಕರ್ಮದಲ್ಲಿ ಆ ಒಂದು ವ್ಯಕ್ತಿ ಕರ್ಮವನ್ನ ಅನುಭವಿಸ್ತಿದ್ದಾರೆ, ಪಶ್ಚಾತ್ತಾಪ ಆಗ್ತಿದೆ, ತುಂಬಾನೇ ರಿಗ್ರೆಟ್ ಫೀಲ್ ಅಲ್ಲಿ ಇದ್ದಾರೆ. Because ಒಂದು ಕರ್ಮದ ಫೇಸ್ ಅಲ್ಲಿ ಇದ್ದಾಗ ಒಬ್ಬ ವ್ಯಕ್ತಿಗೆ ಅವ್ರು ಏನ್ ತಪ್ಪು ಮಾಡಿದಾರೆ ಅದೆಲ್ಲ ಅರಿವಾಗುತ್ತೆ. ಸೊ ಅರಿವಾದಾಗ ಅವ್ರೇನ್ ಕಳ್ಕೊಂಡಿದ್ದಾರೆ ಅನ್ನೋದು ಒಂದು ಬೆಲೆ ಅರ್ಥ ಆಗುತ್ತೆ. ಸೊ ಅದೆಲ್ಲ ಅರ್ಥ ಆದಾಗ ಖಂಡಿತವಾಗ್ಲೂ ನಿಮ್ಮ ಬಗ್ಗೆ ಅವ್ರಿಗೆ ತುಂಬಾ ಯೋಚನೆಗಳು ಬರ್ತದೆ. ಯಾಕಂತಂದ್ರೆ ಅವ್ರು ತಪ್ಪು ಮಾಡಿರೋದು ನಿಮ್ ವಿಚಾರದಲ್ಲಿ, ನಿಮ್ಮ ವಿಚಾರದಲ್ಲಿ ತಪ್ಪು ಮಾಡದೆ ಈ ಒಂದು ವ್ಯಕ್ತಿ ಆನೆಸ್ಟಿ ಆಗಿದ್ದಿದ್ರೆ ಇವತ್ತು ಅವ್ರ ಲೈಫ್ ತುಂಬಾನೇ ವಿಭಿನ್ನವಾಗಿರ್ತಾ ಇತ್ತು, ಡಿಫ್ರೆಂಟ್ ಆಗಿರ್ತಾ ಇತ್ತು. ಇದೆಲ್ಲ ಅವ್ರಿಗೆ ಯೋಚನೆಗಳು ಬರ್ತಾ ಇದೆ. ಸೊ ಇವತ್ತೇನಾದ್ರೂ ನಾನು ರಿಲೇಶನ್ಶಿಪ್ BREAK-UP ಮಾಡ್ಕೊಂಡಿರ್ಲಿಲ್ಲ, ಸಪರೇಷನ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ನನ್ನ ಜೀವನದಲ್ಲಿ ನಾನು ತುಂಬಾ ಚೆನ್ನಾಗಿರ್ತಾ ಇದ್ದೆ, ಈ ಒಂದು ವ್ಯಕ್ತಿ ಜೊತೆ ರಿಲೇಶನ್ಶಿಪ್ ತುಂಬಾ ಚೆನ್ನಾಗಿರ್ತಾ ಇತ್ತು. ಸೊ ನಮ್ಮಿಬ್ಬರ ಸಂಬಂಧದಲ್ಲಿ ಇವತ್ತು ಆಲ್ರೆಡಿ ನಾವು ಮದ್ವೆ ಆಗಿ ಖಂಡಿತವಾಗ್ಲೂ ಒಂದು ಒಳ್ಳೆ ಲೈಫ್ನ ಲೀಡ್ ಮಾಡ್ಬೋದಾಗಿತ್ತು. ಇದೆಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ಯೋಚನೆಗಳು ಬರ್ತಾ ಇದೆ. ಬಟ್ ವರ್ಲ್ಡ್ ಕಾರ್ಡ್ ಇರೋದ್ರಿಂದ ಖಂಡಿತ ನಿಮ್ಮ ಕನೆಕ್ಷನ್ ರಿಬರ್ತ್ ಆಗುತ್ತೆ. ಅಂಡ್ ತುಂಬಾ ಯೋಚನೆ ಮಾಡ್ತಿದ್ದಾರೆ, ನನ್ನ ಇಡೀ ಸರ್ವಸ್ವನೇ ನನ್ನ ವ್ಯಕ್ತಿ, ನನ್ನ ಪರ್ಸನ್ನೇ ನನ್ನ ಸರ್ವಸ್ವ, ನನ್ನ ಜೀವನನೇ ಇವರು. ಸೊ ಇವ್ರ ಜೊತೆಗೆ ನನ್ನ ಜೀವನವನ್ನ ಮಾಡ್ಬೇಕು, ಈ ಒಂದು ವ್ಯಕ್ತಿ ಇಲ್ಲದೆ ನನ್ನ ಲೈಫ್ ಖಂಡಿತವಾಗ್ಲೂ it's zero. So ಖಂಡಿತವಾಗ್ಲೂ this person is thinking about you too much ಅಂತ ನಾನು ಹೇಳ್ತೀನಿ. ಸೊ ತುಂಬಾ ನಿಮ್ಮ ಬಗ್ಗೆ ಅವ್ರು ಯೋಚನೆ ಮಾಡ್ತಿದ್ದಾರೆ, ಥಿಂಕ್ ಮಾಡ್ತಿದ್ದಾರೆ. ಅಂಡ್ ಖಂಡಿತವಾಗ್ಲೂ this person also want you back. And in the same time ಅವ್ರಿಗೆ ಎಷ್ಟು ಮಟ್ಟಿಗೆ ಡೀಪ್ ಆಗಿ ರಿಯಲೈಸೇಷನ್ ಆಗ್ತಿದೆ ನಿಮ್ಮ ವಿಚಾರವಾಗಿ ಅಂತ ಅಂದ್ರೆ, ಅವ್ರು ಯಾವತ್ತೂ ಅನ್ಕೊಂಡಿರ್ಲಿಲ್ಲ ನಿಮ್ಮನ್ನ ಬಿಟ್ಟು ಹೋದ್ಮೇಲೆ ಇವ್ರ ಬಗ್ಗೆ ಯೋಚನೆ ಮಾಡ್ತೀನಿ, ತಿರುಗೂ ನೋಡಲ್ಲ ಅನ್ನೋದು ಅನ್ಕೊಂಡಿದ್ರು. ಬಟ್ ಟೈಮ್ ಅನ್ನೋದು ಅವ್ರಿಗೆ ಯಾವ ರೀತಿನಲ್ಲಿ ಅವ್ರಿಗೆ ಕಟ್ಟಾಗ್ತಾ ಇದೆ ಅಂದ್ರೆ, ನೀನ್ ಏನ್ ತಪ್ಪು ಮಾಡಿದೆ ಆ ತಪ್ಪು ನಿಂಗೆ ತಿರುಗಿಸಿ ಗೊತ್ತಾಗ್ಲೇಬೇಕು ಅಂತ ಹೇಳಿ ಕರ್ಮ ಅವ್ರಿಗೆ ಒಂದು ಆಕ್ಷನ್ ತಗೊಂಡು ಖಂಡಿತವಾಗ್ಲೂ ಅವ್ರ ಕರ್ಮವನ್ನು ಅನುಭವಿಸ್ತಿದ್ದಾರೆ. So within the next two months ಅಥವಾ ಒನ್ ಮಂತ್ ಒಳಗಡೆ ರಿಕನ್ಸಿಲೇಷನ್ ಆಗುತ್ತೆ. ಇವ್ರಿಗೋಸ್ಕರ ನೀವು ವೇಟ್ ಮಾಡಿ ಅಂತ ಹೇಳ್ತಾ, God bless you guys.